ಜಿಲ್ಲಾಧಿಕಾರಿಗೆ ಹೋಗಿ ನಕಲಿ ಡಾಕ್ಟರ್ ಒಂದು ಮನವಿ ಪತ್ರ ಕೊಡ್ತಾರಂತೆ.
ಹ್ಮ್
ಈ ತರ ಕೊಟ್ಟು, ಸರ್ ನಮಗೆ ಪರ್ಮಿಷನ್ ಕೊಡಿ ಸರ್ ಪ್ರಾಕ್ಟೀಸ್ ಮಾಡೋಕ್ಕೆ, ನಮಗೆ ತೊಂದರೆ ಕೊಡಬಾರ್ದು ಅಂತ ಹೇಳುವಂತ ಸ್ಥಿತಿಗೆ ಹೋಗಿದ್ದಾರೆ.
ಹ್ಮ್
ಏನ
ಅಂದ್ರೆ ನಾನು ನಕಲಿ ಡಾಕ್ಟ್ರು, ನನಗೆ ಬಂದು ನಿಮ್ಮ ಅಧಿಕಾರಿಗಳು ಡಿಸ್ಟರ್ಬ್ ಮಾಡ್ತಾರೆ, ಸೊ ಡಿಸ್ಟರ್ಬ್ ಮಾಡಬಾರ್ದು ನನ್ನ.
ಹಾ ಹಾ ಸುಮಾರು 20 ವರ್ಷದಿಂದ ಮಾಡ್ತಾ ಇದ್ದೀನಿ, ನಂಗೆ ಡಿಸ್ಟರ್ಬ್ ಮಾಡಬಾರ್ದಂತ ಜಿಲ್ಲಾ ಆರೋಗ್ಯಾಧಿಕಾರಿ ಹತ್ರನೇ ಹೋಗಿದ್ರಂತೆ.
ಹಾ, ಇದು ಮಾನ್ಗೆಟ್ಟ, ಇದಕ್ಕೆ ಮಾನ್ಗೆಟ್ಟರು ಅಂತ ಅನ್ನೋದ ಅಥವಾ?
ಮಾನಗೆಟ್ಟವರೆಲ್ಲ ಮೂರು ಬಿಟ್ಟವರು ಇವರು.
ಹಾ ಹಾ ಹ್ಮ್
ಏನಂದ್ರೆ ಮತ್ತೆ ಅದು ಅಲ್ಲ, ಆ ಜಿಲ್ಲಾ ಆರೋಗ್ಯಾಧಿಕಾರಿ ಅಥವಾ ಜಿಲ್ಲೆಯ ಅಧಿಕಾರಿ ಆದಾಗಿರೋಂಥವ್ರು ಇವ್ರು ಬಂದಿರೋರ್ನ ತಕ್ಷಣಕ್ಕೆ ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿ ಜೈಲಿಗೆ ಕಳಿಸ್ಬೇಕಾಗಿತ್ತು, ಕ್ರಿಮಿನಲ್.
ಹ್ಮ್ ಹ್ಮ್ ಬಟ್ ಸೇಮ್ ನಾನು ಎಲ್ಲೋ ಒಂದ್ ಕಡೆ ಸೇಮ್ ಪ್ರಕರಣ ಹೈಕೋರ್ಟಲ್ಲೂ ನಡೆದಿತ್ತು ಅಂತ ಕೇಳ್ಪಟ್ಟಿದ್ದೆ.
ಹೌದು, ನಾನು ಹೈಕೋರ್ಟ್ಗೆ ಹೋಗಿದ್ದೆ, ನಾನೊಂದು ರಿಟ್ ಪಿಟಿಷನ್ ಹಾಕಿದ್ದೆ, ಅಲ್ಲಿ ಒಂದು ಕೇಸ್ ಬಂದಿತ್ತು.
ಹಾ. ಹ್ಮ್
ಅಲ್ಲಿ ಜಸ್ಟಿಸ್ ನಾಗಪ್ರಸನ್ನ ಬೆಂಚ್, ಅಂದ್ರೆ ತುಂಬಾ ಟಾಪ್ ಜಡ್ಜ್ ಅವರು, ತುಂಬಾ ಸ್ಪೀಡಿಯಾಗಿ ಡಿಸ್ಪೋಸಲ್ ಮಾಡ್ತಾರೆ, ಸಾಕಷ್ಟು ಒಳ್ಳೆ ಡಿಸಿಷನ್ಸ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಕೋರ್ಟಲ್ಲಿ ಹೋಗಿ ಒಬ್ಬ ವ್ಯಕ್ತಿ ಕೇಸ್ ಹಾಕ್ತಾನೆ, ಏನಂದ್ರೆ ನನಗೆ KPMA licence ಕೊಡ್ತಾ ಇಲ್ಲ, ಅದಕ್ಕೆ KPML ನಾನು ಓದಿದ್ದು SLC ಅಂತ ಒಂದೇ ಹೇಳ್ತಾನೆ.
ಹ್ಮ್ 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 ಹ್ಮ್
ಆ ಹೇಳಿದಕ್ಕೆ ಹೈಕೋರ್ಟ್ ಏನ್ ಹೇಳುತ್ತೆ, ನೀನು ಓದಿದ್ದು SLC, ನನಗೆ ಕ್ಲಿನಿಕ್ ಓಪನ್ ಮಾಡೋದಕ್ಕೆ ಲೈಸೆನ್ಸ್ ಕೊಡ್ಬೇಕಂತ ಕೋರ್ಟಿಗೆ ಬರ್ತೀಯಲ್ಲ, ಇವನ್ನ ಇಂಥವ್ರನ್ನ ಒದ್ದು ಒಳಗಡೆ ಹಾಕಿ.
ಹ್ಮ್ ಯಾಕೆ ಈ ಸ್ಕ್ರೂಟಿನಿ ಎಲ್ಲ ಏನ್ ಮಾಡುತ್ತೆ ಹೈಕೋರ್ಟಲ್ಲಿ? ಸ್ಕ್ರೂಟಿನಿ ಡಿಪಾರ್ಟ್ಮೆಂಟು
ವಿಚಿತ್ರ ಅನ್ಸುತ್ತೆ ನನಗೆ. ಆ ಲಾಯರ್ ಆದವ್ರಾದ್ರೂ ಅಟ್ಲೀಸ್ಟು
ಒಂದು ಜಡ್ಜ್ ಸಮಯವನ್ನ ವೇಸ್ಟ್ ಮಾಡೋವರೆಗೂ ಕರ್ಕೊಂಡು ಹೋಗ್ತಾರೆ ಅಂತಂದ್ರೆ
ನನಗೆ ತುಂಬಾ ನಾಚಿಕೆ ಅನ್ಸುತ್ತೆ ನನಗೇನೆ.
ಹ್ಮ್
ಸಿ, ಯಾವ್ದಾದ್ರು ಒಂದು ಕೇಸ್ ಇದೆ ಅಂದ್ರೆ ಹೈಕೋರ್ಟ್ ಮಟ್ಟಕ್ಕೆ ಹೋಗ್ಬೇಕಂದ್ರೆ ಒಬ್ಬ ಲಾಯರ್ ಹತ್ರ ಬರ್ತಾರೆ.
ಹ್ಮ್ ಹ್ಮ್
ಫಸ್ಟ್ ಲಾಯರ್ ಅವ್ರು ಚೆಕ್ ಮಾಡ್ಬೇಕು ಅವ್ರ ಡಾಕ್ಯುಮೆಂಟ್ಸ್ ಅನ್ನ, ಇದಕ್ಕೆ ಲೀಗಲ್ ಸ್ಯಾಂಕ್ಟಿಟಿ ಇದೆಯಾ ಅಂತ ತಿಳ್ಕೊಬೇಕು.
ಹ್ಮ್ ಹ್ಮ್
ಅದಾದ್ಮೇಲೆ ಕೋರ್ಟ್ಗೆ ಹೋಗುತ್ತೆ. ಕೋರ್ಟ್ ಕೇಸ್ ಫೈಲ್ ಮಾಡಿದ್ರೆ ಕೋರ್ಟ್ ಅಲ್ಲಿ ಒಂದು 10-15 ಜನ ಕೋರ್ಟ್ ಆಫೀಸರ್ಸ್ ಇರ್ತಾರೆ.
ಹ್ಮ್ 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 ಹ್ಮ್
ಪೆಂಡಿಂಗ್ ಬ್ರಾಂಚು, ಬೋರ್ಡ್ ಬ್ರಾಂಚು, 100 branches ಇರುತ್ತೆ. ಎಲ್ಲರ ಹತ್ರ ಸ್ಕ್ರೂಟಿನಿ 15 ಜನ ಅವರು, ಒಬ್ರು ಲಾಯರ್ 16, 16 ಜನ, 17, 18 ಜನ ಜಡ್ಜ್ ಮುಂದೆ ಬರೆದಾಗ 20 ಆಗುತ್ತೆ.
ಹ್ಮ್ ಹ್ಮ್
20 ಜನನು ಈಗ ಜಡ್ಜ್ ಗಮನಕ್ಕೆ ಅವಾಗ ಗೊತ್ತಾಗುತ್ತಲ್ಲ ಅದು.
ಹ್ಮ್
ಈ ತರ ಸಿಸ್ಟಮ್ ಆದಾಗ, ಜುಡಿಷಿಯಲ್ ಸಿಸ್ಟಮ್ ಅಲ್ಲಿ ಹೀಗಾದಾಗ ಹೆಂಗಾಗುತ್ತೆ?
ಹ್ಮ್
ನಿಜವಾಗ್ಲೂ ತುಂಬಾ ಬೇಜಾರಾಯ್ತು ನನಗೆ ಇದನ್ನ ಕೇಳಿದಾಗ.
ಮಾನ ಬಿಟ್ಟು ಮರ್ಯಾದೆ ಬಿಟ್ಟು ನಾನು SLC ಓದಿದ್ದೀನಿ, ನನಗೆ ಲೈಸೆನ್ಸ್ ಕೊಡಿ ಅಂತ ಹೋಗ್ತಾರೆ ಅಂದ್ರೆ ಇದಕ್ಕಿಂತ ವಿಪರ್ಯಾಸ ಇನ್ನೊಂದು ಇದೆಯಾ?
ಹೌದು ಹೌದು, ಇಲ್ಲ.